Hi friends, ಇವತ್ತು ಟೊಮೊಟೊ ಬಾತ್ ಸ್ಪೆಷಲ್ ಮಾಡ್ತಾಯಿದ್ದೀವಿ ಗಣಪತಿ ಹಬ್ಬಕ್ಕೆ ಪ್ರಸಾದ ಕೊಡೋಕ್ಕೋಸ್ಕರ. ಅದಕ್ಕೆ ಬೇಕಾದಂಥ ಐಟಮ್ ಸಾಮಗ್ರಿಗಳನ್ನ ಹಾಕ್ಕೊಂಡಿದ್ದೀವಿ. ಒಂದು ಅರ್ಧ ಕೆಜಿಯಷ್ಟು ಬೆಳ್ಳುಳ್ಳಿ, 100 ಗ್ರಾಮಷ್ಟು ಚಕ್ಕೆ, 100 ಗ್ರಾಮಷ್ಟು ಲವಂಗ ಮತ್ತು ಶುಂಠಿ ಒಂದು ಕಾಲು ಕೆಜಿ, 4 ಕೆಜಿಯಷ್ಟು ಟೊಮೊಟೊ ಹಾಕ್ತಾಯಿದ್ದೀವಿ. 6 ಕೆಜಿ ಟೊಮೊಟೊ ಹಾಕ್ತಾಯಿದ್ದೀವಿ. ಒಣಮೆಣ್ಸಿಕಾಯಿ ಹಾಕ್ತಾಯಿದ್ದೀವಿ. ಇದು ಒಂದು 200 ಗ್ರಾಮ್ಸ್ ಅಷ್ಟಿದೆ. ಟೋಟಲ್ 10 ಕೆಜಿ ನಾವು ಮಾಡ್ತಾ ಇರೋದು ಟೊಮೊಟೊ ಬಾತು. 5 ಕೆಜಿಯಷ್ಟು ಆನಿಯನ್ ಹಾಕ್ತಾಯಿದ್ದೀವಿ. ಯಾವ ಥರ ಮಾಡೋದು ಅಂತ ನೆಕ್ಸ್ಟ್ ತೋರಿಸ್ತೀನಿ, ಬನ್ನಿ. ಪ್ರಸಾದ ಮಾಡೋಕ್ಕೆ ಪೂಜೆ ಮಾಡ್ತಾಯಿದ್ದೀವಿ ಸ್ಟವ್ಗೆ. 10 ಕೆಜಿ ಟೊಮೊಟೊ ಬಾತ್ ಮಾಡ್ತಾಯಿದ್ದೀವಿ ಫ್ರೆಂಡ್ಸ್, ಗಣಪತಿ ಪ್ರಸಾದ. ಪಾತ್ರೆ ಇಡ್ತಾಯಿದ್ದೀವಿ ಫ್ರೆಂಡ್ಸ್, 10 ಕೆಜಿ ಮಾಡಲಿಕ್ಕೆ ಪಾತ್ರೆ. 2 ಲೀಟ್ರ್ ಎಣ್ಣೆ ಹಾಕೋತಾ ಇದ್ದೀವಿ, ಸನ್ಫ್ಲವರ್. ಇನ್ನೊಂದು ಲೀಟ್ರ್ ಹಾಕೋತಾ ಇದ್ದೀವಿ. 3 ಲೀಟ್ರ್ ಹಾಕಿದ್ದೀವಿ. 2.5 ಲೀಟ್ರು ಎಣ್ಣೆ ಕಾಯ್ಬೇಕು ಇವಾಗ. ನೆಕ್ಸ್ಟು ಅದಕ್ಕೆ ಸ್ಪೈಸೀಸ್ ಆ್ಯಡ್ ಮಾಡ್ಕೋತೀವಿ. ಎಣ್ಣೆ ಚೆನ್ನಾಗಿ ಕಾಯ್ತಾ ಇದೆ, ಎಣ್ಣೆ ಕಾಯ್ತಾ ಇದೆ. 6 ಕೆಜಿ ಆನಿಯನ್ ಹಾಕ್ತಾಯಿದ್ದೀವಿ. ಚೆನ್ನಾಗಿ ಇವಾಗ ಆನಿಯನ್ ಬೇಯಬೇಕು ಒಂದು 10 ನಿಮಿಷಗಳ ಕಾಲ. ಸಾಲೆ, ಶುಂಠಿ, ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿಕಾಯಿ ತೋರಿಸಿದ್ನಲ್ಲ, ಒಣಮೆಣ್ಸಿಕಾಯಿ, ಅದನ್ನೆಲ್ಲ ರುಬ್ಕೊಂಡು ಇಟ್ಕೊಂಡಿರೋದು. ಇದು ಸ್ಪೈಸೀಸ್ನ ರುಬ್ಕೊಂಡಿದ್ದಾರೆ, ಚಕ್ಕೆ ಲವಂಗ ಎಲ್ಲ. ಇದು ಆನಿಯನ್ ಎಲ್ಲ ಚೆನ್ನಾಗಿ ಬೆಂದಾಮೇಲೆ ನೆಕ್ಸ್ಟ್ ಅದನ್ನು ಹಾಕ್ತೀವಿ ಫ್ರೆಂಡ್ಸ್. ಆನಿಯನ್ ಚೆನ್ನಾಗಿ ಬೆಂದಿದೆ. ಇವಾಗ ನೆಕ್ಸ್ಟ್ ಮಸಾಲೆ ಹಾಕ್ತಾರೆ. ಗರಂ ಮಸಾಲೆ ಹಾಕಿದ್ರು, ರುಬ್ಕೊಂಡಿರೋಂಥ ಚಕ್ಕೆ ಲವಂಗ ಏಲಕ್ಕಿ ಎಲ್ಲ. ಮಸಾಲೆ ಹಾಕೊಳ್ತಾ ಇದ್ದಾರೆ ರುಬ್ಕೊಂಡಿರೋಂಥದ್ದು.
ಈ ಮಸಾಲೆ ಒಂದು 10 ನಿಮಿಷ ಬೇಯಬೇಕು. ಟೊಮೊಟೊ ಹಾಕೋತಾ ಇದ್ದೀವಿ. 6 ಕೆಜಿ ಟೊಮೊಟೊ ಕಟ್ ಮಾಡಿ ಇಟ್ಕೊಂಡು 6 ಕೆಜಿ ಟೊಮೊಟೊ ಹಾಕ್ತಾಯಿದ್ದೀವಿ 10 ಕೆಜಿಗೆ.
ಮಮ್ಮಿ ಜಾಸ್ತಿ.
ಹಾಕೋತಾ ಇದೀವಿ. ಒಂದು ಇಡಿ, ಎರಡು ಇಡಿ, ಮೂರು ಇಡಿ, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು. 10 ಕೆಜಿಗೆ 9 ಇಡೀ ಕಲ್ಲುಪ್ಪು ಹಾಕೊಳ್ತಾ ಇದ್ದೀವಿ. ಕಲ್ಲುಪ್ಪು ಹಾಕೊಂಡ್ರೆ ತುಂಬ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್. ಟೊಮೊಟೊ ಬಾತ್ಗಂತೂ ಸಖತ್ತಾಗಿರುತ್ತೆ. ಚೆನ್ನಾಗಿ ಬೇಯ್ತಾ ಇದೆ ಮಸಾಲೆ ಫ್ರೆಂಡ್ಸ್, ಇನ್ನೂ ಬೇಯಬೇಕು. ಕೊತ್ತಂಬರಿ ಸೊಪ್ಪು ಹಾಕಿದ್ದೀವಿ, 2 ಕಟ್ ಕೊತ್ತಂಬರಿ ಸೊಪ್ಪು. ಮಸಾಲೆ ಫುಲ್ ಬೆಂದಾಗಿದೆ ಫ್ರೆಂಡ್ಸ್. ಈಗ ಅಕ್ಕಿ ಹಾಕೊಳ್ತಾರೆ, ಅಕ್ಕಿನ ರೋಸ್ಟ್ ಮಾಡೋಕ್ಕೆ. 10 ಕೆಜಿ ಅಕ್ಕಿ ಹಾಕೋತಾ ಇದ್ದೀವಿ. ಹಾಟ್ ವಾಟ್ರು ನಾವು 10 ಕೆಜಿ ನೀರು ಹಾಕೋತಾ ಇರೋದ್ರಿಂದ ಅದಕ್ಕೆ 1 ಟು ಡಬ್ಬಲ್ಲು ನೀರು ಹಾಕೋಬೇಕು ಫ್ರೆಂಡ್ಸ್. 20 ಲೀಟರ್ಸ್ ನೀರು ಹಾಕೋತೀವಿ. ಅಳತೆ ಪ್ರಕಾರದಲ್ಲಿ ನೀವು ಹಾಕೊಳ್ಳಿ. ಫ್ರೆಂಡ್ಸ್, ಕುದೀತಾ ಇದೆ. ಈಗ ಅಕ್ಕಿ ಹಾಕೊಳ್ಳೋ ಸಮಯ. ಟೊಮೊಟೊ ಬಾತ್ ಇನ್ನೇನು 10 ನಿಮಿಷದಲ್ಲಿ ರೆಡಿ ಆಗುತ್ತೆ. ಪ್ರಸಾದ ಹಂಚೋದು ತೋರಿಸ್ತೀನಿ. ಗಣಪತಿಗೋಸ್ಕರ ಮಾಡಿಸಿದ್ದೀವಿ ನಮ್ಮೂರಲ್ಲಿ. ನಿಧಾನಕ ಅಕ್ಕಿ ಹಾಕ್ತಾ ಇದ್ದೀವಿ.
ನೀರೇ.
ಫ್ರೆಂಡ್ಸ್, ಬಾತ್ ರೆಡಿಯಾಗಿದೆ. ಇನ್ನೊಂದು 5-10 ನಿಮಿಷ ಲೈಟಾಗಿ ಬಂಗಬೇಕು. ಕಂಪ್ಲೀಟ್ 10 kg ready ಇದೆ.
ಅಲ್ಲೇ ಇಸ್ಕೊಂಡ್ರಿ ಅನ್ನಕ್ಕೆ ಕೊಡ್ರಿ ಇದ.
ಒಂದ್ ಸೈಡ್ ಒಕ್ಕಡೆ ತಗೋ. ಹಾ, ಅದೇ ಒಕ್ಕಡೆ. ವೇಸ್ಟ್ ಮಾಡ್ಬೇಡಿ ಮಾತ್ರ ದಯವಿಟ್ಟು ಯಾರುವೆ.
ಒಂದ್ ಕಡೆ ತುಂಬ್ರಿ ನೀಟಾಗಿ.